ಮೈಸೂರು ರಾಷ್ಟ್ರೀಯ ನಾಟಕೋತ್ಸವ, ಮೈಸೂರು ರಾಷ್ಟ್ರೀಯ ನಾಟಕೋತ್ಸವ ನಡೆದೈತಿ ಇಲ್ಲೇ ಬಹಳ ವೈಭವ. ದಿನಾಂಕ ಹನ್ನೊಂದರಿಂದ ಪ್ರಾರಂಭವಾಗಿ ಆ ಜರುಗುತ್ತ ಬಂದೈತಿ ಹಿಂಗ ಸಾಗಿ, ಜರುಗುತ್ತ ಬಂದೈತಿ ಹಿಂಗ. ಜನ ಬರತಿಗೆ ಖುಷಿಯಾಗಿ, ಜನ ಬರತೈತಿ ಖುಷಿಯಾಗಿ, ಆ ಕಾರ್ಯಕ್ರಮದ ಯಶಸ್ವಿಯಾಗಿ. ರಾಷ್ಟ್ರೀಯ ಹಲವಾರು ರಾಜ್ಯದಿಂದ ಆ ನಾಟಕ ನಡೀತಾವ ಬಹಳ ಚಂದ, ನಾಟಕ ನಡೀತಾವ ಬಹಳ. ನಾಡಿನ ಜನಪದ ಕಲಾವಿದರಿಂದ, ನಾಡಿನ ಜನಪದ ಕಲಾವಿದರಿಂದ ಜನಪದ ಉತ್ಸವ ಐತಿ ಇದೊಂದ. ಆ ಕರ ಕುಸುಮ ಮಾರಾಟ ಮಳಿಗೆ ಕೈ ಮಾಡಿ ಕರಿತಾವು ನಿಮ್ಮ ಬಳಿಗೆ, ಕೈ ಮಾಡಿ ಕರಿತಾವು ನಿಮ್ಮ ಬಳಿಗೆ. ವಿಚಾರ ಸಂಕೀರ್ಣ ಮಾಡಿ ನಮಗೆ, ವಿಚಾರ ಸಂಕೀರ್ಣ ಮಾಡಿ ಹೀಗೆ ಬುದ್ಧಿ ಹೇಳತಾರೆ ವಿದ್ವಾಂಸರು ನಮಗೆ. ಬಹುರೂಪಿ ರಾಷ್ಟ್ರೀಯ ನಾಟಕೋತ್ಸವ ಬೆಳ್ಳಿ ಹಬ್ಬದ ವರ್ಷ ವೈಭವ, ಬೆಳ್ಳಿ ಹಬ್ಬ ಬಾಬಾ ಸಾಹೇಬ್ರ ಶೀರ್ಷಿಕೆ ಸುದೈವ, ಬಾಬಾ ಸಾಹೇಬ ಶೀರ್ಷಿಕೆ ಸುದೈವ, ಹಾಡೋದು ಇಲ್ಲಿ ನಮ್ಮ ಭಾವ. ಇನ್ನೆರಡು ದಿನ ನಡೆಯತೈತಿ, ಇನ್ನು ಎರಡು ದಿನ ನಡೆಯತೈತಿ. ನಿಮಗೆಲ್ಲರದು ಇರಬೇಕ ಪ್ರೀತಿ, ನಿಮಗೆಲ್ಲರದು ಇರಬೇಕ ಪ್ರೀತಿ. ದೇಶದ ತುಂಬೆಲ್ಲ ಐತಿ ಖ್ಯಾತಿ, ಮೈಸೂರು ದೇಶದ ತುಂಬೆಲ್ಲ ಐತಿ ಖ್ಯಾತಿ, ದೇಶದ ತುಂಬೆಲ್ಲ ಐತಿ ಖ್ಯಾತಿ. ಹಿಂಗ ಉಳಿಯಲಿ ಹಗಲು ರಾತ್ರಿ ಮೈಸೂರು. ಸಮಯ ಸಿಕ್ಕಾಗ ಸೇವೆ ಮಾಡೋದು, ನಮಗ ಸಮಯ ಸಿಕ್ಕಾಗ ಸೇವೆ ಮಾಡೋದು, ಆ ಕರ್ತವ್ಯ ಐತಿ ಅದು ನಮ್ಮದು, ಕರ್ತವ್ಯ ಐತಿ ಅದು ನಮ್ಮದು. ಜನಪದ ಕಲೆ ಜನಪದ ಕಲೆಗೆ ಪ್ರೀತಿ ಇರಲಿ ನಿಮ್ಮದು, ಜನಪದ ಕಲೆಗೆ ಪ್ರೀತಿ ಇರಲಿ ನಿಮ್ಮದು. ಚಾಮುಂಡಿ ಆಶೀರ್ವಾದ ಐತಿ ಸದಾ. ಗದಗ ಜಿಲ್ಲೆಯ ಅಡವಿ ಸೋಮಾಪುರ, ಗದಗ ಜಿಲ್ಲೆಯ ಅಡವಿ ಸೋಮಾಪುರ, ಜನಪದ ಕಲೆಗೆ ಐತಿ ತವರುಗ, ಜನಪದ ಕಲೆಗೆ ಐತಿ ತವರುಗ. ನಿಂತಲ್ಲೇ ನಿಂತಲ್ಲೇ ಕವಿ ಮಾಡುವ ಕವಿಗಾರ, ನಿಂತಲ್ಲೇ ಕವಿ ಮಾಡುವ ಕವಿಗಾರ, ತಂದಿ ಕೊಟ್ಟಿದ್ದು ನನಗ ವಾರ. ಇನ್ನೊಂದು ತಂಡ ಸಿದ್ಧತೆ ಐತಿ, ಇನ್ನೊಂದು ತಂಡ ಸಿದ್ಧತೆ ಐತಿ, ಅದಕ್ಕಾಗಿ ಈಗ ತಯಾರು ನಡೆದೈತಿ, ಅದಕ್ಕಾಗಿ ಈಗ ತಯಾರು ನಡೆದೈತಿ. ಅದಕ್ಕಾಗಿ ನನಗ ಪಾಳೆ ಬಂದೈತಿ, ಅದಕ್ಕಾಗಿ ನಮಗ ಪಾಳೆ ಬಂದೈತಿ. ನಗ ನಗುತ್ತಾ ಕೇಳಿದರೆ ನನಗ ಪ್ರೀತಿ. ಮೈಸೂರು
ಇಲ್ಲಿ ನಡೆದೈತೆ, ಇಲ್ಲಿ ನಡೆದೈತೆ.
ವೈಭವ ಮೈಸೂರು ನಾಟ್ಯ ನಾಟಕೋತ್ಸವ.
ಆವತ್ತಿನಿಂದ ಇವತ್ತಿನ ತನಕ, ಆವತ್ತಿನಿಂದ ಇವತ್ತಿನ ತನಕ ಸದಾ ನಿಂತೀವಿ ಸೇವೆ ಮಾಡಾಕ, ಸದಾ ನಿಂತೀವಿ. ಹೆಚ್ಚಿಂದ ಏನೋ ಹೇಳಬೇಕು ಇದಕ್ಕ, ಹೆಚ್ಚಿಂದ ಏನೋ ಹೇಳಬೇಕು ಇದಕ್ಕ, ಎಲ್ಲ ತಿಳಿದೈತಿ ನಿಮ್ಮ ಮನಕ ನಿಂತಿ. ನೀನಾಗಾರ ಕಲಾವಿದರು ಆಗಿವಿ ಅಂತ ತಯಾರು, ಆಗಿವಿ ಅಂತಾರ ಅವರು ತಯಾರು. ಪ್ರೋತ್ಸಾಹ ಕೊಡಬೇಕು ನೀವೆಲ್ಲರೂ, ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು ನೀವೆಲ್ಲರೂ. ನಾವು ಹಿಂದ ಹೋಗತೀವಿ ನಾವು ಮೂವರು. ಜನನೀಯರ ಬಾಯಿಂದ ಬಂದಂತ ಜನಪದಗಳನ್ನ ಉಳಿಸಿ ಬೆಳೆಸಿ ಜನಮನ ತಲುಪಿಸುವುದು ನಮ್ಮ ಗುರಿ. ಹಣ ಧನ ಕನಕ ಗಳಿಸ್ಬೇಕನ್ನೋರಲ್ಲ, ಜನ ಗಳಿಸಬೇಕು, ಜನಪದ ಕಲೆ ಉಳಿಸ್ಬೇಕು ಅನ್ನೋ ಹಠಕ್ಕಾಗಿ ನಾವು ಈ ಕಲೆಯನ್ನ ತಯಾರು ಮಾಡ್ತಿದ್ದೀವಿ. ನಾವಿಷ್ಟೆಲ್ಲ ಎತ್ತರ ಮಟ್ಟಕ್ಕೆ ಬರಬೇಕಾದ್ರೆ ನಿಮ್ಮಂಥ ಗುರು ಹಿರಿಯರು, ಕಲಾಭಿಮಾನಿಗಳು ಸಾಕಷ್ಟು ಪ್ರೋತ್ಸಾಹ ಕೊಟ್ಟಾರೆ. ನೀವು ಕೊಟ್ಟ ಪ್ರೋತ್ಸಾಹ ಮತ್ತೊಂದು ಹಾಡಕ್ಕೆ ನನಗೆ ಉತ್ಸಾಹ. ಇದು ನಮ್ಮ ನಿಮ್ಮ ಸ್ನೇಹ ಹರಿಬೇಕು, ಉಳಿಬೇಕು. ನಾಡಿನಾದ್ಯಂತ ಜನಪದ ಕಲೆಗಳ ಪ್ರವಾಹ, ಪ್ರವಾಹ, ಪ್ರವಾಹ. ನೀವು ತಿಳಿರೇ ತಿಳಿದು ನಡಿರಿ, ಇಲ್ಲಿ ಕುಂತ್ಕೊಂಡವ್ರು ತಿಳಿರಿ ತಿಳಿದು ನಡಿರಿ, ಸುತ್ತಮುತ್ತ ನಿಂತವ್ರು ತಿಳಿರಿ ತಿಳಿದು ನಡಿರಿ, ನಾಡ ಪ್ರೇಮಿ ಆಗಿ ದುಡಿರಿ.
ಕನ್ನಡ ಪ್ರೇಮಿಯಾಗಿ ದುಡಿರಿ, ಕನ್ನಡ ಪ್ರೇಮಿಯಾಗಿ ದುಡಿರಿ, ನೀವು ತಿಳಿರಿ.
ಕೆಟ್ಟ ಚಟ ಮಾಡಿ ನಷ್ಟ ಹೊಂದಬೇಡ್ರಿ, ಕೆಟ್ಟ ಚಟ ಮಾಡಿ ನಷ್ಟ ಹೊಂದಬೇಡ್ರಿ, ಗಟ್ಟಿಗರಾಗಬೇಕ್ರಿ.
ಹೌದು.
ಅಗದಿ ಮನಗಂಡು ಬಿಳಿಜೋಳ ರೊಟ್ಟಿ ತಿಂದು ಗಟ್ಟಿಗರ ಏನೇ ಏ
ಗಟ್ಟಿಗಾಗಬೇಕರಿ. ರಾಗಿ ರೊಟ್ಟಿ ತಿಂದು ಗಟ್ಟಿಗಾಗಬೇಕ್ರಿ.
ಏನೇನಾರು ಬಿಟ್ಟಿ ಬಿಗ್ಲ ತಿಂದು ನಡು ಕೈ ಬಿಟ್ಟು ಹೋಗಬ್ಯಾಡ್ರಿ, ಗಟ್ಟಿಗರಾಗಬೇಕ್ರಿ.
ಗಟ್ಟಿಗರೆಲ್ಲರೂ ಗಟ್ಟಿ ತೊಡಗಾಡೋ ರಾಷ್ಟ್ರದ ಸಂಪತ್ತು ಎನ್ನುವುದು ಮರಿಬ್ಯಾಡ್ರಿ.
ನೀವು ಎಂಬುದು ಮರಿಬ್ಯಾಡ್ರಿ. ನೀವು ತಿಳಿರಿ, ನಾಡ ಪ್ರೇಮಿಯಾಗಿ ದುಡಿರಿ, ನಾಡ ಪ್ರೇಮಿಯಾಗಿ ದುಡಿರಿ. ನೀವು ತಿಳಿರಿ.
ಜಾತಿ ಭೇದ ಮಾಡಿ ನೀತಿ ತಪ್ಪಬೇಡ್ರಿ.
ಹೌದ್ರಿ.
ಜಾತಿ ಭೇದ ಮಾಡಿ ನೀತಿ ತಪ್ಪಬೇಡ್ರಿ, ಪ್ರೀತಿ ಉಳಿಸಿಕೊಳ್ಳ್ರಿ.
ನೀವು ಪ್ರೀತಿ ಉಳಿಸಿಕೊಳ್ಳ್ರಿ.
ಆಜು ಬಾಜು ಇದ್ದವರು ಕೂಡ, ನಾಡಿನ ಜನರು ಕೂಡ, ಎಲ್ಲರೂ ಒಂದನ್ನುವಂತ ಪ್ರೀತಿ ಉಳಿಸಿಕೊಳ್ಳ್ರಿ.
ಪ್ರೀತಿ ಉಳಿಸಿಕೊಳ್ಳ್ರಿ. ಪ್ರೀತಿ ಉಳಿಸಿ ಪ್ರೀತಿ ಉಳಿಸಿಕೊಳ್ಳ್ರಿ.
ಏ ಜಾತ್ಯತೀತ ಜ್ಯೋತಿಯ ಹಚ್ಚಿ, ಜಾತ್ಯತೀತ ಜ್ಯೋತಿಯ ಹಚ್ಚಿ ಕೀರ್ತಿಯನ್ನು ಪಡೆರಿ.
ಹೌದು. ನೀವು ಕೀರ್ತಿಯನ್ನು ಪಡೆ.
ನಮ್ಮ ಕನ್ನಡ ನಾಡಿನ ಕನ್ನಡಿಗರನ್ನುವ ಕೀರ್ತಿಯನ್ನು ಪಡೆರಿ.
ಕೀರ್ತಿಯನ್ನು ನಾಡ ಪ್ರೇಮಿಯಾಗಿ ದುಡಿರಿ, ನಾಡ ಪ್ರೇಮಿಯಾಗಿ ದುಡಿರಿ. ನೀವು ತಿಳಿರಿ, ತಿಳಿದು ನಡಿರಿ.
ಮೈಸೂರು ಮೈಸೂರು ರಾಷ್ಟ್ರೀಯ ರಂಗ ಹೇಳಕ್ಕ ತಪ್ಪದ ಬರ್ಬೇಕ್ರಿ.
ಹೌದ್. ನೀವು ತಪ್ಪದ ಬರಬೇಕ್ರಿ.
ನೀವು ಬರೋ ಕೂಡ ನಿಮ್ ಜೊತೆ ಆಜು ಬಾಜು ಇದ್ದವ್ರನ್ನ ಎಳ್ಕೊಂಡ ಬರಬೇಕ್ರಿ. ಆಜು ಬಾಜು ಇದ್ದವ್ರನ್ನ ಎಳ್ಕೊಂಡ ಬರಬೇಕು, ಕಳ್ಕೊಂಡು ಮಡಗ ಬ್ಯಾಡ್ರಿ, ಎಳ್ಕೊಂಡ ಬರಬೇಕ್ರಿ.
ಬರ್ಬೇಕ್ರಿ.
ಗದಗ ಜಿಲ್ಲೆಯೊಳಗ ಅಡವಿ ಸೋಲಾಪುರ, ಗದಗ ಜಿಲ್ಲೆಯೊಳಗ ಅಡವಿ ಸೋಲಾಪುರ ಖ್ಯಾತಿಯ ಪಡೆದೈತ್ರಿ.
ಹೌದ್. ಹೌದು, ಖ್ಯಾತಿಯ ಪಡೆದೈತಿ.
ಬೀಗಿ ಲಾವಣಿ ಪದಕ್ಕ ಖ್ಯಾತಿಯ ಪಡೆದೈತಿ, ರಾಜ್ಯ ರಾಷ್ಟ್ರ ಮಟ್ಟದ ಪ್ರಶಸ್ತಿ ಪಡೆದೈತ್ರಿ.
ನೀವು ತಿಳಿರಿ, ತಿಳಿದು ನಡಿರಿ. ನೀವು ತಿಳಿರಿ, ನಾಡ ಪ್ರೇಮಿಯಾಗಿ ದುಡಿರಿ, ನಾಡ ಪ್ರೇಮಿಯಾಗಿ ದುಡಿರಿ. ನೀವು ತಿಳಿರಿ.
ಮತ್ತೆ.